ಮಣೆ ಹಾಕ್ತಾ ಇದೆ ಯಾಕೆ ಹೈಕಮಾಂಡ್ ಅಷ್ಟೊಂದು
ಯಾಕನ್ನೋದು ನೀವೇ ಶೋಧನೆ ಮಾಡಿರಿ.
ಸರ್, ಏನಾದ್ರು ಒಂದಾದ್ರೂ ಹುದ್ದೆ ಕೊಡ್ಬೇಕಾಯ್ತಲ್ಲ ಸರ್ ಅವಾಗ?
ಇರೋದು?
ಯಾರಿಗೆ ರೀ?
ಅಟ್ಲೀಸ್ಟ್ ಸಚಿವ ಸ್ಥಾನ ಕೊಡ್ಬೇಕಾಯ್ತು ತದನಂತರ.
ಯಾರಿಗೆ ರೀ? ಇಲ್ಲ, ಯಾರಿಗೆ?
ತಮಗೆ ಸರ್, ತಮಗೆ ಸರ್.
ನಾ ಬೇಡೇ ಇಲ್ಲಲ್ರಿ.
ಸರ್
ನಾ ಅವ್ರಿಗೆ ಹೋಗಿ ಎಲ್ಲಿ ಅಪ್ಪಾಜಿ ಅಲ್ಲಿ, ನಾವು ಸಿದ್ದೇಶ್ವರ ಅಪ್ಪವ್ರಿಗೆ ಅಪ್ಪರ ಅಟ್ಟೆ ಅಂದಿನ. ಯಡಿಯೂರಪ್ಪಗೆ ಅಪ್ಪಾಜಿ ಅನ್ನೋದು, ಕಾಲು ಮುಗಿಯೋದು, ಯಡಿಯೂರಪ್ಪಗೆ ರಾತ್ರಿ ಎಲ್ಲ ವ್ಯವಸ್ಥೆ ಮಾಡೋದು ನಾ ಮಾಡಿಲ್ಲ, ಅದಕ್ಕಾಗಲ್ಲ.
ಸರ್, ಈಗ ಏನಂತಾರೆ ಸರ್, ಈಗ ಸೆಂಟ್ರಲಲ್ಲೂ Yatnal ಜೊತೆ ಯಾರು ಇದಾರೋ ಇಲ್ಲ BJPಯಲ್ಲಿ ಗಟ್ಟಿ ಆದ್ರ ಅನ್ನೋ ಸರ್ Yatnal.
ಯಾರೂ ಇಲ್ಲ ಜಗತ್ತಿನಾಗ, ಯಾರೂ ಯಾರ ಜೋಡ ಇಲ್ಲ.
ಅಲ್ಲ ಸರ್, Yatnal ಏಕಾಂಗಿ ಆದ್ರ ಅಂತ ಸರ್ ಎಲ್ಲೋ ಕಡೆ.
ಮುಂದೇನು ಕರೋನಾದಾಗ ಯಾರ ಜೋಡ ಯಾರಿದ್ರು? ಅಪ್ಪ ಮಕ್ಕಳಿಗೆ ಬಂದ್ರೆ ಮಕ್ಕಳೇ ನೋಡ್ಯಾರೇನು, ಮುಟ್ಟ್ಯಾರೇನು? ಹೆಂಡತಿ ಮಕ್ಕಳ್ಯಾರು ಮುಟ್ಟ್ಯಾರೇನು? ಹಂಗೆ ನಾವು ಯಾರು ಬೇಕಾಗಿಲ್ಲ ನನಗೆ. ಜನ ನನ್ನ ಹಿಂದದಾರ. ನೀವು ಹೋಗಿ ಚಾಮರಾಜನಗರನಾಗ ಕೇಳ್ರಿ, ಕೋಲಾರನಾಗ ಕೇಳ್ರಿ, ಇಲ್ಲಿ ಬಸವ ಕಲ್ಯಾಣದಾಗ ಕೇಳ್ರಿ, ಏನು ಹೇಳ್ತಾರೆ? ಗೌಡ್ರ ನೀವು ಹಿಂಗೆ ಇರತ್ತಾರೆ. ಮುಖ್ಯಮಂತ್ರಿ ಬಗ್ಗೆ ಏನೋ ಆಗೋದು ಬೇಡ, ಒಬ್ಬ ಖಡಕ್ ಮಾತಾಡೋ ಬೇಕಾಯ್ತಿ ರಾಜ್ಯಕ್ಕೆ, ಅದೇನಿ.
ಅಲ್ಲ, ನೀವು ಆದ್ರೆ ಕ್ಷೇತ್ರಕ್ಕೆ ಅನುಕೂಲ ಅಂತ ಜನರು ಸರ್. ಏನಾರ ಆದ್ರೆ ಕ್ಷೇತ್ರಕ್ಕೆ ಅನುಕೂಲ.
ಏನೂ ಇಲ್ಲ ಅಂದ್ರೆ ಬಿಜಾಪುರ ಎಷ್ಟು ಡೆವಲಪ್ ಮಾಡೀನಿ ನಾ, ಮಾಡೀನಿಲ್ಲ. ಭಾರತ ದೇಶದ 6ನೇ ಒಳ್ಳೆಯ ಗಾಳಿ ಇರುವಂಥ ನಗರ ನಾನೇ ಮಾಡಿದ್ದಲ್ಲ. ಇಷ್ಟೆಲ್ಲ ಡ್ರೈನೇಜ, ರೋಡ, ಲೈಟ. ಈಗ ಹೆಂಗೈತೆ ಬಿಜಾಪುರ? ಮೊದಲು ಹೆಂಗೆ ಧೂಳು ಧೂಳಿತ್ತು, ನಿಮ್ಮೆಲ್ಲ ಕ್ಯಾಮ್ರಾ ಮ್ಯಾಗ ಎಷ್ಟು ಧೂಳು ಕುಂಟಿರ್ತಿತ್ತು. ಈಗ ನೋಡ್ರಿ ಎಲ್ಲ ಕ್ಯಾಮ್ರಾಗಳು ಎಷ್ಟು ಸುದ್ದ ಅದಾವ. ನನ್ನ ಹಿಂದೆ
ಸರ್, ಈಗ ಸಿದ್ದು ಸವದಿಯವರು ಕೂಡ ಹೇಳಿದ್ರು Yatnal ಅವ್ರಿಗೆಲ್ಲ ಸಾಮರ್ಥ್ಯ ಐತಿ, ಅದು ಅದೃಷ್ಟ ಇಲ್ಲ.
ಅದು ಸಿಗಲಿಲ್ಲ ಅವ್ರಿಗೆ ಅಂತ ನಿಮ್ಮ ಪರವಾಗಿ ಮಾತಾಡಿದಾರೆ ಸರ್ ನಿಮ್ಮ.
ನನ್ನ ಕೈಯಾಗ ಕರ್ನಾಟಕ ಕೊಟ್ಟರೆ ಮಾದರಿ ಕರ್ನಾಟಕ ಮಾಡ್ತೀನಿ ನಾ. ರೊಕ್ಕ ತಿನ್ನೋ ಚಟ ನನಗೆ ಭಾಳ ಇಲ್ಲ, ಲೂಟಿ ಮಾಡ್ಬೇಕು ಅನ್ನೋದಿಲ್ಲ. ಇವರೆಲ್ಲ ಭಾಷಣ ಹೊಡಿತಾರೆ ಮಕ್ಕಳು, ರೈತನ ಮಕ್ಕಳು, ನಾನು ಮೊದಲ ಕೃಷಿ ಬಜೆಟ್.
ನಾನು ಮುಗೀತು ನಾ ಇವತ್ತು.
ಹಾಗಾದ್ರೆ ದುಬೈದಾಗ ಆಸ್ತಿ ಯಾಕೆ ಮಾಡಿರಪ್ಪ? ಅಮೇರಿಕಾದಾಗ ಮನೆ ಯಾಕೆ ತೊಗೊಂಡ್ರಿ? ನೀವು ರೈತನ ಮಕ್ಕಳಲ್ಲ. ಈಗ ನಾವು ಮಾಡೀನಿ ನೋಡ್ರಿ, ಅಲ್ಲಿ ಚಿಂಚೋಳಿಗೆ ಹೋಗ್ರಿ, ಒಂದು ಸಕ್ಕರೆ ಕಾರ್ಖಾನೆ ಮಾಡೀನಿ, ಇಥನಾಲ್ ಫ್ಯಾಕ್ಟ್ರಿ, 750 ಕೋಟಿ ರೂಪಾಯಿದ್ದು. ಚಿಂಚೋಳಿ ಕರ್ನಾಟಕದ ಅತಿ ಹಿಂದುಳಿದಂಥ ತಾಲೂಕು, ವೀರೇಂದ್ರ ಪಾಟೀಲ್ರ ಮತಕ್ಷೇತ್ರ. ಹೋಗಿ ನೋಡ್ರಿ ಅಲ್ಲಿ ಅಂಥ ಫ್ಯಾಕ್ಟ್ರಿ ಮಾಡೀನಿ ಸುಮಾರು.